ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ತುಂಬ ರುಚಿಕರವಾದ ಮಸಾಲ ದೋಸೆ ಹೇಗೆ ಮನೆಯಲ್ಲೇ ಮಾಡ್ಕೊಳ್ಬೋದು, ಹೋಟೆಲ್ ಸ್ಟೈಲ್ the masala dosa ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಅಂತ ಒಂದೊಂದಾಗಿ ವಿವರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಈಗ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊತೀನಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲಿಗೆ ಇದೇ ನನಗೆ ಏನು ಕಪ್ಪಳತೆ ಬೇಡ ಅಂತ ನಾನು ಇದು ಮಿಕ್ಸಿ ಜಾರಿಂದು ಕ್ಯಾಪ್ ಇತ್ತಲ್ಲ, ಅದು ವೇಸ್ಟು, ಅದು ಸುಮ್ಮನೆ ಈ ಅಕ್ಕಿ ಇದರಲ್ಲ ಹಾಕಿಟ್ಟಿದ್ದೀನಿ ನಾನು. ಅದರಲ್ಲಿ ಮೆಜರ್ಮೆಂಟ್ ಹೇಳ್ತೀನಿ ಫ್ರೆಂಡ್ಸ್. ಅದರಲ್ಲಿ ನಾನು ಮೂರು ಕ್ಯಾಪ್ ತೊಗೊಂಡಿದ್ದೀನಿ. ಇದು ಈ ಥರ ಈ ಥರ ಮೂರು ತೊಗೊಂಡಿದ್ದೀನಿ ಅಕ್ಕಿ, ಅದು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇದಕ್ಕೆ ಕುಚ್ಚಲಕ್ಕಿ ಸೇರಿಸ್ಬೇಕಾಗಿತ್ತು ಫ್ರೆಂಡ್ಸ್, ಅದು ನಮ್ಮ ಮನೆಯವ್ರಿಗೆ ಹೇಳಿದರೆ ಅದು ಸಿಗಲಿಲ್ಲಂತೆ ಅದು ಕುಚ್ಚಲಕ್ಕಿ. ಅದಕ್ಕೋಸ್ಕರ ಕುಚ್ಚಲಕ್ಕಿನೂ ಇಂಪಾರ್ಟೆಂಟು ಫ್ರೆಂಡ್ಸ್, ಕುಚ್ಚಲಕ್ಕಿ ಸೇರಿಸ್ಬೇಕಾಗಿತ್ತು, ಕುಚ್ಚಲಕ್ಕಿ ಸೇರಿಸಿಲ್ಲ. ಇದು ಈ ಅಕ್ಕಿನೇ ಈ ಸದ್ಯ ಒಂದು ಮೂರು ಮೂರು ಈ ಥರ ಕ್ಯಾಪ್ ತೊಗೊಂಡಿದ್ದೀನಿ. ಇದು ಉದ್ದಿನಬೇಳೆ, ಇದು ಒಂದು ಕ್ಯಾಪ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ಅದು ಈ ಥರ ಸ್ಟೀಲ್ ಇದ್ರ ಆಗಬೇಕು ಫ್ರೆಂಡ್ಸ್. ಇದರೊಳಗೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಕಡಲೆಬೇಳೆ ಎರಡು ಸ್ಪೂನ್ ಹಾಕಿದ್ದೀನಿ, ಇದರಲ್ಲಿ ಇಷ್ಟಿದೆ, ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇಷ್ಟು ಇದು ಇಷ್ಟು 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 ಇಷ್ಟಿಷ್ಟು ತುಂಬ ತುಂಬ ಹಾಕಬೇಕು. ಎರಡು ಹಾಕಿದ್ದೀನಿ ಫ್ರೆಂಡ್ಸ್, ಈ ಥರ ಎರಡು ಆಗಿದ್ದಾವೆ. ಬೇಕಾದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಡೋಣ. ಹಾಂ, ಎರಡು ಹಾಕಿದ್ದೀನಿ ಫ್ರೆಂಡ್ಸ್. ಇದು ಮತ್ತು ಮೆಂತ್ಯ ಒನ್ ಟೇಬಲ್ ಸ್ಪೂನ್ ಮೆಂತ್ಯ ಹಾಕ್ತೀನಿ ಫ್ರೆಂಡ್ಸ್. ಈ ಥರ ಮೆಂತ್ಯ ಮೆಂತ್ಯ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಅವಲಕ್ಕಿ ಮತ್ತು ಅವಲಕ್ಕಿ ಸೇರಿಸ್ಬೇಕು ಫ್ರೆಂಡ್ಸ್. ಅವಲಕ್ಕಿನ ಇದು ಇವಾಗಲೇ ಸೇರಿಸ್ಬಾರ್ದು, ಚೆನ್ನಾಗಿ ಇದನ್ನು ತ್ರೀ ಟೈಮ್ಸ್ ತೊಳಿಬೇಕು, ಇಚ್ಚಿಗೆ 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 ತೊಳಿಬೇಕು. ಇದ್ರಗಳದೆಲ್ಲ ಡಸ್ಟೆಲ್ಲ ಹೋಗಬೇಕು ಫ್ರೆಂಡ್ಸ್. ಉದ್ದಿನಬೇಳೆಗೂ ಮತ್ತು ಅಕ್ಕಿಗೂ ತುಂಬಾ ಇರುತ್ತೆ. ತ್ರೀ ಟೈಮ್ಸ್ ಚೆನ್ನಾಗಿ ಇಚ್ಚಿಗೆ ಇಚ್ಚಿಗೆ ತೊಳಿತೀನಿ, ಅದು ನೀರೆಲ್ಲ ವೈಟ್ ಆಗಬೇಕು. ತೊಳ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ತ್ರೀ ಟೈಮ್ಸು ಫೋರ್ ಟೈಮ್ಸ್ ತೊ ನಾವು ನಿಚ್ಚ ಸ್ವಚ್ಛ ಆಗಂಗೆ ತೊಳಿಬೇಕು. ಒಟ್ಟಿನಲ್ಲಿ ತೊಳೆದಾದ್ಮೇಲೆ ಇದಕ್ಕೆ ನೀರು ಹಾಕಿ ಬೆರೆಸಿಡೋಣ. ಸಿಕ್ಸ್ ಅವರ್ ಏಯ್ಟ್ ಅವರ್ಸು ನೆನಿಬೇಕು ಇವಾಗ ಇದು. ನೋಡಿ ಫ್ರೆಂಡ್ಸ್, ಈ ಥರ ನೀರು ಹಾಕಿ ತೋಯಿಸಿಡಬೇಕು. ನಾನು ಇವಾಗಲೇ ಹಾಕೋದಿಲ್ಲ ಫ್ರೆಂಡ್ಸ್ ಅವಲಕ್ಕಿನ, ಯಾಕಂದರೆ ಅದು ಎಲ್ಲ ಇದಾಗ್ಬಿಡುತ್ತೆ, ನುಣ್ಣಗಾಗ್ಬಿಡುತ್ತೆ. ನಾವು ಮತ್ತೆ ನೀರು ಇರ್ತಾವಲ್ಲ ಅಕ್ಕಿಗೆ, ಅದು ಮಿಕ್ಸಿ ಮಾಡುವಾಗ ಸರ್ವಾಗಲ್ಲ. ನಾನು ಮಿಕ್ಸಿ ಮಾಡೋದು ಇನ್ನೊಂದು ಅರ್ಧ ಗಂಟೆ ಐತನ್ನ ಅನ್ನುವಾಗ ಅದನ್ನು ಬೇರೆ ಒಂದು ಪಾತ್ರೆಯಲ್ಲಿ ತೋಯಿಸಿಟ್ಟು ಮತ್ತು ಇಚ್ಚಿಗೆ ಇಚ್ಚಿಗೆ ಅದನ್ನು ಅದ್ರಾಗೂ ಡಸ್ಟ್ ತುಂಬಾ ಇರುತ್ತೆ ಅವಲಕ್ಕಿಗೆ, ಅದನ್ನೆಲ್ಲ ಸ್ವಚ್ಛಾಗಿ ತೊಳೆದ್ಬಿಟ್ಟು ಆಮೇಲೆ ಇದಕ್ಕೆ ಹಾಕಿ ನಾನು ಗ್ರೈಂಡ್ ಮಾಡುವಾಗ ಹಾಕ್ತೀನಿ ಫ್ರೆಂಡ್ಸ್. ಇದಕ್ಕೆ ನಾನು ರೈಸು ಅನ್ನ ಏನು ಹಾಕೋದಿಲ್ಲ ಫ್ರೆಂಡ್ಸ್. ಇನ್ನೂ ಟ್ರಿಕ್ ಇದೆ ಫ್ರೆಂಡ್ಸ್ ಇದ್ರ ಇದು ಯಾವ ರೀತಿ ಮಸಾಲ ದೋಸೆ ಟೈಪೇ ಬರುತ್ತೆ ಅನ್ನೋದು ಅದಕ್ಕೆ ಇನ್ನೂ ಮೆಥಡ್ ಇರುತ್ತೆ. ಇದು ಹಿಟ್ಟೆಲ್ಲ ರುಬ್ಬ ಆದಮೇಲೆ ಇನ್ನೂ ತ್ರೀ ಫೋರ್ ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ ಫ್ರೆಂಡ್ಸ್, ಅವಾಗ ಗೊತ್ತಾಗುತ್ತೆ ಸೇಮ್ ಟು ಸೇಮ್ ಮಸಾಲ ದೋಸೆ ಹೇಗೆ ಬರುತ್ತೋ ಅದೇ ಟೈಪೇ ಬರುತ್ತೆ ಫ್ರೆಂಡ್ಸ್. ನೀವು ಎಲ್ಲೂ ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಬೇಕು ಫ್ರೆಂಡ್ಸ್. ಹಂಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ನನಗೆ. ಒಳ್ಳೊಳ್ಳೆ ವೀಡಿಯೋ ಹಾಕ್ತೀನಿ ನಾನು. ಇದು ಯಾರು ನಿನಗೆ ನಿಮಗೆ ಈ ಟ್ರಿಕ್ ಯಾರು ಹೇಳಿಕೊಟ್ಟಿರೋದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಅವಲಕ್ಕಿ ಇವಾಗ ಹಾಕಲ್ಲ, ನಾನು ಹೇಳಿದ್ನಲ್ಲ ಇದರಲ್ಲೇ ಈ ಮತ್ತೆ ಒಂದು ಕಪ್ ಅವಲಕ್ಕಿ ಹಾಕ್ತೀನಿ ಫ್ರೆಂಡ್ಸ್. ಇದರಲ್ಲಿ ಇದರಲ್ಲಿ ಅದು ಮೆಜರ್ಮೆಂಟ್ ಹೇಳ್ಕೊಡ್ತೀನಿ. ಇದರಲ್ಲಿ ಫುಲ್ಲು ಒಂದು ಫುಲ್ ಇದರಲ್ಲಿ ತುಂಬ ಹಾಕಬೇಕು ಅದು. ಮತ್ತು ಇದಿಟ್ಟು ನೆಂದಾದಮೇಲೆ ರುಬ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನಾನು ಅವಲಕ್ಕಿ ಎಷ್ಟು ಮೆಜರ್ಮೆಂಟ್ನಾಗ ತೊಗೊಳ್ಬೇಕನ್ನೋದು ಅವಾಗಲೇ ತೋರಿಸಿದ್ನಲ್ಲ ನಾನು ನಿಮಗೆ. ಅಕ್ಕಿ ತೋರಿಸಿಟ್ಟಿದ್ದೀನಲ್ಲ, ಅಕ್ಕಿ ಮತ್ತು ಉದ್ದಿನಬೇಳೆ. ಅಕ್ಕಿ ಇದರಲ್ಲಿ ಮೂರು ಕ್ಯಾಪ್ ಕಪ್ ಹಾಕಿದ್ದೀನಿ, ಒಂದು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನು ಕಡಲೆಬೇಳೆ ಹಾಕಿದ್ದೀನಲ್ಲ, ಒಂದು ಸ್ಪೂನು ಮೆಂತ್ಯ ಹಾಕಿದ್ದೀನಿ. ಮತ್ತು ಇದು ಅದು ಎಲ್ಲ ನೆಂದಿದೆ ಆಲ್ರೆಡಿ, ಸಿಕ್ಸ್ ಅವರ್ ಆಯಿತು ನೆನೆಸಿಟ್ಟು. ಮತ್ತು ಇವಾಗ ನಾನು ಇದನ್ನು ಚೆನ್ನಾಗಿ ಹಿಚ್ಚಿಗೆ ತೊಳೆದು ಇದನ್ನು ಹಾಫ್ ಆನ್ ಅವರ್ ನಾನು ರುಬ್ ಹಿಟ್ಟು ರುಬ್ಬುವಾಗ ಹಾಫ್ ಆನ್ ಅವರ್ ಇದ್ದಂಗೆ ತೋಯಿಸಿಡ್ತೀನಿ ಫ್ರೆಂಡ್ಸ್. ಇದನ್ನು ನೆನೆಸಿಡ್ತೀನಿ. ಇಷ್ಟು ಅವಲಕ್ಕಿ ಇಷ್ಟ ಆದರೆ ಸಾಕು. ಅಕ್ಕಿ ಮೂರು ಕಪ್ಪು, ಉದ್ದಿನಬೇಳೆ ಮೂರು ಕಪ್ ತೊಗೊಂಡಿನಿ, ಇದನ್ನು ಒಂದು ಕಪ್ ತೊಗೊಂಡು ಉದ್ದಿನಬೇಳೆ ಒಂದು ಕಪ್ ತೊಗೊಂಡಿನಿ, ಅಕ್ಕಿ ಮೂರು ಕಪ್ಪು, ಇದನ್ನು ಒಂದು ಕಪ್ ತೊಗೊಳ್ಬೇಕು. ಚೆನ್ನಾಗಿ ಹಿಚ್ಚಿಗೆ ತೊಳೆದು ಒಂದು ಮೂರು ಸತಿ ಎರಡು ಸತಿ ಹಿಚ್ಚಿಗೆ ತೊಳೆದು ಆಮೇಲೆ ನೆನೆಸಿಡ್ರಿ ಫ್ರೆಂಡ್ಸ್ ಇದನ್ನು. ನಿಮಗೆ ಎಲ್ಲೂ ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಇನ್ನೂ ಮೂರು ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ಇದ್ರ ಇದ್ರ ಜೊತೆಗೆ ಸೇರಿಸ್ತೀನಿ. ಅಟ್ ಹಿಟ್ಟು ರುಬ್ಬುವಾಗ ಹಿಟ್ಟು ರುಬ್ಕೊಂಬರ್ತೀನಲ್ಲ ಆವಾಗ ಸೇರಿಸ್ತೀನಿ ಫ್ರೆಂಡ್ಸ್. ತುಂಬಾ ಮಸಾಲ ದೋಸೆ ಇದ್ದಂಗೆ ಇರುತ್ತೆ, ಪರ್ಫೆಕ್ಟ್ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಹಿಟ್ಟು ರುಬ್ಕೊಂಡು ಬಂದಿದ್ದೀನಿ. ಈ ಥರ ನುಣ್ಣಗೆ ಹಿಟ್ಟು ರುಬ್ಕೊಂಡು ಬರಬೇಕು. ಇದು ಎಲ್ಲದು ಅವಲಕ್ಕಿ ಎಲ್ಲ ಸೇರಿಸಿ ರುಬ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದು ಇವಾಗ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸು, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ಸೇರಿಸೋದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದರೆ ನಿಮಗೇ ಗೊತ್ತಾಗುತ್ತೆ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿ ಮಸಾಲೆ ದೋಸೆ ಬರ್ತಾವಂತ. ಇವಾಗ ಒಂದೊಂದಾಗಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಟೇಬಲ್ ಸ್ಪೂನಲ್ಲಿ ಒಂದೂವರೆ ಚಮಚ ಸಕ್ಕರೆ ಹಾಕ್ತೀನಿ. ಹಾಕು.
ಇನ್ನು ಅರ್ಧ ಚಮಚ, ಒಂದೂವರೆ ಹಾಂ ಸಾಕು. ಮತ್ತು ಅದು ಮೀಡಿಯಮ್ ರವೆ, ಇಲ್ಲಾಂದರೆ ಚಿರೋಟಿ ರವೆ ತೊಗೊಳ್ಬೋದು. ನನ್ನ ಹತ್ರ ಮೀಡಿಯಮ್ ರವೆ ಇರಲಿಲ್ಲ, ಉಪ್ಪಿಟ್ಟಿನ ರವೆ ಹಾಕ್ಬೋದು friends. One tea glass one tea glass ಈ ಥರ ನಾವು ಟೀ ಕುಡಿತೀವಲ್ಲ ಅದು ಒನ್ ಟೀ ಗ್ಲಾಸ್ ಮೀಡಿಯಮ್ ರವೆ ಹಾಕ್ಬೋದು. ಅದೇ ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರವೆ ಹಾಕ್ಕೊಬೋದು. ನನ್ನ ಹತ್ರ ಇರಲಿಲ್ಲ ಫ್ರೆಂಡ್ಸ್ ಸದ್ಯದ ಮಟ್ಟಿಗೆ. ಇವಾಗ ನಾನು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಅದೇ ಟೀ ಗ್ಲಾಸ್ನಲ್ಲಿ ನಾನು ಅಕ್ಕಿ ಅಕ್ಕಿ ಹಿಟ್ಟು ಹಾಕ್ತೀನಿ ಫ್ರೆಂಡ್ಸ್. ಅದೇ ಟೀ ಗ್ಲಾಸ್ನಲ್ಲಿ ಈಗ ಅಕ್ಕಿ ಹಿಟ್ಟು. ಮತ್ತು ಇನ್ನೊಂದು ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಒಂದು ಟೀ ಸ್ಪೂನು ಕಡಲೆ ಹಿಟ್ಟು, ಒಂದು ಒಂದು ಟೇಬಲ್ಸ್ ಒಂದು ಟೇಬಲ್ ಸ್ಪೂನು ಕಡಲೆ ಹಿಟ್ಟು ಹಾಕಬೇಕು ಫ್ರೆಂಡ್ಸ್. ಅಷ್ಟು ಹಾಕಿದರೆ ಅಷ್ಟು ಹಾಕಿ ಮಿಕ್ಸ್ ವೆಲ್ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಿ ಇಡಬೇಕು ಫ್ರೆಂಡ್ಸ್. ಇವಾಗ ಎಲ್ಲ ಅದು ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು, ಚೆನ್ನಾಗೇ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಅರ್ಧ ಗಂಟೆ ಹಾಗೆ ಬಿಡಬೇಕು. ಬಿಟ್ಟಾದಮೇಲೆ ನೀವು ದೋಸೆ ಮಾಡೋಕ್ಕೆ ರೆಡಿ ಆಗುತ್ತೆ ಅಂತೆ. ನಾನು ಇವಾಗ ಕಲಸಿ ಹಂಗೆ ಇಟ್ಬಿಡ್ತೀನಿ. ನನ್ನ ಇವಾಗ ಬೆಳಗ್ಗೆ ಹಾಕ್ತೀನಿ ಫ್ರೆಂಡ್ಸ್, ಇದನ್ನು ಬೆಳಗ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದನ್ನು ಹಂಗೆ ಬಿಟ್ಬಿಡ್ತೀನಿ ನೈಟು, ಓವರ್ ನೈಟ್ ಹಾಗೆ ಬಿಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಕ್ಲೀನಾಗಿ ಒಂದು ಗಂಟೆ ಇಲ್ದಂಗೆ ನಾವು ಅಕ್ಕಿ ಹಿಟ್ಟು, ರವೆ ಮತ್ತು ಕಡಲೆ ಹಿಟ್ಟು ಎಲ್ಲ ಹಾಕಿರ್ತೀವಲ್ಲ, ಕ್ಲೀನಾಗಿ ಒಂದು ಗಂಟೆ ಇಲ್ದಂಗೆ ಕಲಿಸ್ಬೇಕು. ಶುಚಿಯಾಗೆ ಮಾಡಿ ರುಚಿಯಾಗೆ ತಿನ್ನಿ ಫ್ರೆಂಡ್ಸ್, ಓಕೆನಾ? ಬೆಳಗ್ಗೆ ನಾನು ದೋಸೆ ಹಾಕ್ಬಿಟ್ಟು ಯಾವ ಥರ ಬರುತ್ತಂತ ನಿಮಗೆ ತೋರಿಸ್ತೀನಿ friends. Same to same masala dosa ಬಂದಂಗೆ ಹೋಟೆಲ್ ಸ್ಟೈಲ್ ಮಸಾಲೆ ದೋಸೆ ಫ್ರೆಂಡ್ಸ್. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್ ಎಂಡ್ ತನಕ. ನೋಡಿ ಫ್ರೆಂಡ್ಸ್, ಟೋಟಲಿ ರೆಡಿಯಾಗಿದೆ ದೋಸೆ ಹಿಟ್ಟು. ನೋಡಿ, ಓವರ್ ನೈಟು ನೆನೆಸಿಟ್ಟಿದ್ದೀನಿ ಇದನ್ನು. ಇದು ನಾನು ಆರ್ಗ್ಯಾನಿಕ್ ಉಪ್ಪು ಹಾಕಿದ್ದೀನಲ್ಲ, ಅದಕ್ಕೆ ಅದು ಬ್ಲಾಕ್ ಇತ್ತು. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಬನ್ ಬನ್ ಟೈಪ್ ಆಗುತ್ತಿದು. ನಮಗೆ ಇನ್ನೂ ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಯಾವ ಥರ ಉಬ್ಬಿ ಬಂದಿದೆ ಅಂತ. ನಮಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬೋದು ಫ್ರೆಂಡ್ಸ್.
ನನಗಿವಾಗ ಪ್ಯಾನ್ ಇಟ್ಟಿದ್ದೀನಿ ಫ್ರೆಂಡ್ಸ್, ನೋಡೋಣ ಬನ್ನಿ ದೋಸೆ ಹೇಗೆ ಬರ್ತಾವಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಬೇರೆ ಒಂದು ಪಾತ್ರೆ ತಗೊಂಡು ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಇವಾಗ ಹಾಕ್ಲಿಕ್ಕೆ ತಗೊಂಡಿದ್ದೀನಿ ಫ್ರೆಂಡ್ಸ್. ನಮಗೆ ನೀರು ಬೇಕಾದರೆ ನೋಡ್ಕೊಂಡು ಹಾಕ್ಬೋದು ಗಟ್ಟಿ ಇದ್ದರೆ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಇವಾಗ ಇಡ್ಲಿ ತವಾ ಇಟ್ಟಿದ್ದೀನಿ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್, ದೋಸೆ ತವಾ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡೋಣ ಬನ್ನಿ ಹೇಗೆ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಆಯಿಲ್ ಹಾಕ್ತೀನಿ. ನೀವು ಆಯಿಲ್ ಅದನ್ನ ಹಾಕ್ಬೋದು, ತುಪ್ಪನ ಹಾಕ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನಾವು ನಾವು ಇನ್ನೊಂದು ಸ್ವಲ್ಪ ನೀರು ಬೇಕಾದರೆ ಆ್ಯಡ್ ಮಾಡ್ಕೊಬೋದು ಫ್ರೆಂಡ್ಸ್ ಈ ಇದು ಹಿಟ್ಟಿಗೆ. ಇದು ಫಸ್ಟ್ನೇ ದೋಸೆ, ನೋಡೋಣ ಫ್ರೆಂಡ್ಸ್ ಯಾವ ರೀತಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಟೋಟಲಿ ರೆಡಿಯಾಗಿದೆ. ಯಾವ ರೀತಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗ ಬಂದಿದೆ ನೋಡಿ ಫ್ರೆಂಡ್ಸ್. ನೀವೇ ನೋಡಿ ಫ್ರೆಂಡ್ಸ್, ಮಸಾಲ ದೋಸೆ ಟೈಪೇ ಚಟ್ನಿ ಐತೆ, ಅದು ಆಲೂಗಡ್ಡೆ ಪಲ್ಯ ಒಳಗಡೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. Same hotel style masala dosa friends ಇದು. ನಾ ಹೇಳಿದ ಇಂಗ್ರೀಡಿಯೆಂಟ್ಸನ್ನೇ ಅದನ್ನೇ ಫಾಲೋ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್. ಇವಾಗ ಆಯಿಲ್ ಹಾಕೋಣ ಫ್ರೆಂಡ್ಸ್ ಇದಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ, ಬ್ರೌನ್ ಕಲರ್ ಬಂದಿದೆ, ಸೇಮ್ ಮಸಾಲ ದೋಸೆನೇ ಟೇಸ್ಟು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮತ್ತೊಂದು ಹಾಕಿದ್ದೀನಿ. ಇದು ತಿನ್ನೋರು ಒನ್ ಮೋರ್ ಒನ್ ಮೋರ್ ಅನ್ಬೇಕು ಫ್ರೆಂಡ್ಸ್, ಆ ಥರ ಟೇಸ್ಟ್ ಇರ್ತವೆ ಫ್ರೆಂಡ್ಸ್. ಇದು ತುಂಬಾ ರುಚಿಯಾಗಿರ್ತವೆ ನೋಡಿ ಫ್ರೆಂಡ್ಸ್. ತಿನ್ನೋರು ಒನ್ ಮೋರ್ ಒನ್ ಮೋರ್ ಅನ್ಬೇಕು ಫ್ರೆಂಡ್ಸ್, ಆ ಥರ ಇರುತ್ತೆ. ತುಂಬಾ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಈ ತ ಇದೇ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಯಾವ ಥರ ಬೇಕೋ ಆ ಥರ ಬರ್ತವೆ ಫ್ರೆಂಡ್ಸ್ ಇವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ಹಿಟ್ಟಿಗೆ ನಾನು ಯಾವುದೇ ರೀತಿ ಸೋಡಾ ಪುಡಿನೇ ಹಾಕಿಲ್ಲ ಫ್ರೆಂಡ್ಸ್. ನಾನು ಹಾಗೇ ಹಾಕೋದು, ಯಾವುದೇ ಸೋಡಾ ಪುಡಿ ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಯಾವುದೇ ತೀ ಥರ ಸೋಡಾ ಪುಡಿ ಇದಕ್ಕೆ ಮಿಕ್ಸ್ ಮಾಡಿಲ್ಲ ಅಂತ ಹೇಳ್ತಿದ್ದೀನಿ ಪದೇ ಪದೇ. ತ ನಾನು ಏನು ಹಿಟ್ಟು ಬೆರೆಸಿಕ್ಕಿದ್ದೀನೋ ಅದೇ ರೀತಿಯೇ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್. ಇದೇ ಥರ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಶುಚಿಯಾಗಿ ಮಾಡ್ಕೊಳ್ಳಿ, ರುಚಿಯಾಗಿ ತಿನ್ಕೊಳ್ಳಿ ಫ್ರೆಂಡ್ಸ್. ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕಿಗೂ ನಿಮ್ಮ ಸಬ್ಸ್ಕ್ರೈಬ್ಗೂ ತುಂಬ ವ್ಯಾಲ್ಯೂ ಇದೆ, ಅದನ್ನು ಕಳ್ಕೊಂಡೇ ಬೇಡಬೇಡಿ ಕಳ್ಕೊಬೇಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.